ದೇವರಿಗೆ ಪ್ರಾರ್ಥಿಸಿದ್ದೇವೆ. ಸುಕೃತಿ ಅವರು ಎಷ್ಟು ಅದ್ಭುತವಾಗಿ ಗಣೇಶನನ್ನ ಕೇಳ್ಕೊಂಡ್ರು, ಹಾಗೆ ಇನ್ನೊಂದು ವಿಚಾರ ಕೇಳ್ಕೊಂಡಿದ್ರು, ನನಗೆ ವಸಿಷ್ಠ ಸಿಂಹ ಸರ್ ಅಂದ್ರೆ ತುಂಬಾ ಇಷ್ಟ, ಅವ್ರಿಗೆ ನಾನೇ ಬೊಕ್ಕೆಯನ್ನ ಕೊಡೋದ್ರ ಮೂಲಕ ನಾನು ಅವರನ್ನ ಸ್ವಾಗತಿಸ್ಬೇಕು ಅಂತ ಹೇಳ್ತಾ ಇದ್ರು. ಸ್ನೇಹಿತರೆ, ನಾವು ವಿಶ್ವ ಕನ್ನಡ ಹಬ್ಬವನ್ನ ದುಬೈಯಲ್ಲಿ ಮಾಡಿದ್ವಿ ಅಂತ ಹೇಳಿದ್ವಿ, ಸಿಂಗಾಪುರದಲ್ಲಿ ಮಾಡ್ತಾ ಇದೀವಿ ಅಂತ ನೀವಾಗ್ಲೇ ನಮ್ಮ ಲೋಗೋ ಲಾಂಚ್ ಅಲ್ಲಿ ನಮ್ಮ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ತಿಳ್ಕೊಂಡಿದ್ದೀರಿ. ನಾವು ಈ ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ಕರ್ನಾಟಕದಲ್ಲೇ ಕೂತು ಮಾಡ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಲ್ಲಿನ ಕನ್ನಡಿಗರ ಸಹಕಾರ ಇರ್ಲೇಬೇಕು. ಈಗಷ್ಟೇ ಈ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಸಂಘ ಸಿಂಗಾಪುರದ ಖಜಾಂಜಿಗಳಾದಂತಹ ಚಂದ್ರಶೇಖರ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಗೌರವದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನಮ್ ಕನ್ನಡ ನಮ್ಮ ಕುವೆಂಪು ಹೇಳಿದಾರೆ ನೋಡಿ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಆ ಕನ್ನಡತನವನ್ನ ಉಳಿಸ್ಕೊಂಡ್ಬರ್ತಿರುವಂತಹ ನಮ್ಮ ಕನ್ನಡಿಗರಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಗಣೇಶನನ್ನ ನೆನೆದ್ವಿ. ಕ- ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ಸವಿನಯ ಪ್ರಾರ್ಥನೆ, ಕಾರ್ಯಕ್ರಮವನ್ನ ದೀಪವನ್ನ ಬೆಳಗಿಸೋದ್ರ ಮೂಲಕ ಲಾಂಛನವನ್ನ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಗುರುಗಳು ಆಗಮಿಸಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಗುರುಗಳು ಬರ್ತಾ ಇದ್ದಾರೆ. ಗುರುಗಳು ಬಂದ ತಕ್ಷಣ ನಾವು ದೀಪವನ್ನ ಬೆಳಗಿಸುವಂತ ಖಂಡಿತವಾಗ್ಲೂ ನಮ್ಮ ಸರ್ವಾಧ್ಯಕ್ಷರ ಆದೇಶದೊಂದಿಗೆ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಅಧ್ಯಕ್ಷರಾದಂತಹ ಮೋಹನ್ ಕೃಷ್ಣ ಸರ್ ಅವರು, ನಾವೇನೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಇಲ್ಲಿಂದ ಸಿಂಗಾಪುರಕ್ಕೆ ಹೋಗಿ ಹಮ್ಮಿಕೊಳ್ತೇವೆ, ಅಲ್ಲೇನೆಲ್ಲ ಯಾವ ರೀತಿಯ ರೂಪುರೇಷೆಗಳನ್ನ ಹಾಕೊಂಡಿದ್ದೀವಿ, ಅದ್ರ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳಿಸ್ಕೊಡ್ಲಿದ್ದಾರೆ.
ಸೆಂಟ್ರ್ ಬನ್ನಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಮೋಹನ್ ಕೃಷ್ಣ, ಗಾಯಕ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಕಲಾವಿದರ ಮತ್ತು ಸಾಂಸ್ಕೃತಿಕ ವಿಭಾಗದ ಅಂತಾರಾಷ್ಟ್ರೀಯ ನಿರ್ದೇಶಕನನ್ನಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ಅದಕ್ಕಾಗಿ ಮೊದಲಿಗೆ ನಾನು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಸರ್ವಾಧ್ಯಕ್ಷರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಾನು ಕಾರ್ಯಕ್ರಮದ ನಂತರ ಮಾತನಾಡೋದಿತ್ತು, ಎಲ್ಲರೂ ಮಾತನಾಡಿದ ನಂತರ. ಆದರೆ ನಮ್ಮ ಗುರೂಜಿಗಳು ಬರುವ ನಿರೀಕ್ಷೆಯಲ್ಲಿ ಮೊದಲಿಗೆ ನನಗೆ ಮಾತಾಡೋದಕ್ಕೆ ಕೊಟ್ಟಿದ್ದಾರೆ. ತಮಗೆಲ್ರಿಗೂ ತಿಳಿದಿರುವ ಹಾಗೆ ಕಳೆದ ಬಾರಿ ನಮ್ಮ ತಂಡ, ನಾನಿರಲಿಲ್ಲ ಆ ಬಾರಿ, ದುಬೈನಲ್ಲಿ ವಿಶ್ವ ಕನ್ನಡ ಹಬ್ಬವನ್ನು ಅದ್ದೂರಿಯಾಗಿ ಮೊದಲನೇ ವಿಶ್ವ ಕನ್ನಡ ಹಬ್ಬವನ್ನು ಆಚರಿಸಿ ಯಶಸ್ವಿಯಾಗಿ ನಾವು ಬಂದಿದ್ವಿ. ಈ ಬಾರಿ ದೇಶದ ಎಲ್ಲ ಭಾಗಗಳ ಅಂದರೆ ಎಲ್ಲ ದೇಶಗಳಲ್ಲಿ ಕಾರ್ಯಕ್ರಮವನ್ನು ನೀಡುವಂತಹ ಒಂದು ಯೋಜನೆಯಲ್ಲಿ ಈ ಬಾರಿಯ ಎರಡನೇ ವಿಶ್ವ ಕನ್ನಡ ಹಬ್ಬವನ್ನು ನಾವು ಕೆ ಪಿ ಸಿ ಸಿ ವತಿಯಿಂದ ಸಿಂಗಪೂರ್ನಲ್ಲಿ ಆಚರಿಸುವಂತೆ ಎಲ್ಲರೂ ನಿರ್ಧರಿಸಲಾಗಿದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಈಗಾಗಲೇ ಈಗಾಗಲೇ ತಯಾರಿ ಆಗ್ತಾ ಇದೆ. ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರು ಮತ್ತು ನಮ್ಮ ಈ ವಿಶ್ವ ಕನ್ನಡ ಹಬ್ಬ ಇದರ ರಾಯಭಾರಿಗಳಾಗಿ ಸದಾ ಅಂದರೆ ನಮ್ಮ ಸಂಸ್ಥೆ ಇರುವವರೆಗೆ, ವಸಿಷ್ಠ ಸಿಂಹ ಅವರು ಇರುವವರೆಗೆ ಅವರೇ ನಮ್ಮ ಸಂಸ್ಥೆಯ ರಾಯಭಾರಿ ಅಂತ ನಾವೆಲ್ಲ ಸಂತೋಷವಾಗಿ ಅವರನ್ನ ಆಹ್ವಾನ ಕೊಟ್ಟದಕ್ಕೆ ಮನಪೂರ್ವಕವಾಗಿ ಅವರು ಒಪ್ಕೊಂಡಿದ್ದಾರೆ. ಧನ್ಯವಾದಗಳು. ಹಾಗಾಗಿ ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಾಧ್ಯಮದ ಮಿತ್ರರು ಬಹಳ ಹೊತ್ತಿನಿಂದ ತಮ್ಮನ್ನ ಕಾಯಿಸಿದ್ದೇವೆ. ತಮ್ಮಲ್ಲಿ ಮೊದಲಿಗೆ ಕ್ಷಮೆಯನ್ನ ನಮ್ಮ ಸಂಸ್ಥೆ ಪರವಾಗಿ ಯಾಚನೆಯನ್ನು ಮಾಡಿ, ಈ ವಿಶ್ವ ಕನ್ನಡ ಹಬ್ಬ ಬರಿಯ ಸಾಂಸ್ಕೃತಿಕವಲ್ಲದೆ ಎಲ್ಲ ಕ್ಷೇತ್ರ ಅಂದರೆ ರಾಜಕೀಯವಾಗಿ ಅಂದರೆ ರಾಜಕೀಯ ಬೆಳವಣಿಗೆಗಳು ಮತ್ತು ಸಾಹಿತ್ಯ, ಸಂಗೀತ ಇದೆಲ್ಲವನ್ನ ಹೊರದೇಶಗಳಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಕನ್ನಡವನ್ನ ಪಸರಿಸಿ ಅಲ್ಲಿ ಒಂದು ಕನ್ನಡದ ಹಬ್ಬವನ್ನು ಮಾಡಿ ನಾವೆಲ್ಲ ಹೆಮ್ಮೆ ಪಡಬೇಕು ಅಂತ ಆಸೆ ಪಟ್ಟು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆ ಬಹಳಷ್ಟು ಜನ ಕೈ ಜೋಡಿಸಿದ್ದಾರೆ. ಈ ಬಾರಿಯ ವಿಶೇಷ ಏನು ಅಂತ ಹೇಳಿದ್ರೆ, ಬರೀ ನಗರದ ನಗರದಲ್ಲಿ ಇರುವಂತಹ ಕಲಾವಿದರು ಅಲ್ಲದೆ ಇಡೀ ನಮ್ಮ ರಾಜ್ಯದಲ್ಲಿ ಇರುವಂತಹ ಮೂಲೆ ಮೂಲೆಗಳಲ್ಲಿರುವಂತಹ ಹಾಡಿಗಳಲ್ಲಿ, ಈ ಕಾಡುಗಳಲ್ಲಿ ಮತ್ತು ದೂರದಲ್ಲಿ ಇರುವಂತಹ ಜಾನಪದ ಕಲೆಗಳು ಏನಿದೆ ಆ ತರಹದ ಕಲಾವಿದರನ್ನ ಹೆಕ್ಕಿ ತಂದು ಗುರುತಿಸಿ ಅವರಿಗೆ ಒಂದು ವೇದಿಕೆ, ಅಂದ್ರೆ ಸತತವಾಗಿ ಯಾರು ಈಗ ಚಾಲ್ತಿಯಲ್ಲಿದ್ದಾರೆ ಅವರನ್ನ ಬಿಟ್ಟು ತುಂಬಾ ಎಲೆಮರೆಯ ಕಾಯಿಯಾಗಿ ಇರುವಂತಹ ಕಲಾವಿದರುಗಳನ್ನ ಹೆಕ್ಕಿ ತಂದು ಈ ಬಾರಿ ವಿಶ್ವ ಕನ್ನಡ ಹಬ್ಬದಲ್ಲಿ ಅವರನ್ನ ಮೆರೆಸುವಂತಹ ಒಂದು ದೊಡ್ಡ ಯೋಜನೆಯನ್ನ ನಮ್ಮ ಸಂಸ್ಥೆ ಹಮ್ಮಿಕೊಂಡಿದೆ. ಅದಕ್ಕಾಗಿ ಬಹಳಷ್ಟು ತಯಾರಿಗಳು ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಕಲಾವಿದರನ್ನ ಎಲ್ಲ ಒಗ್ಗೂಡಿಸುವ ಮತ್ತು ಅವರನ್ನ ತಯಾರಿ ಮಾಡುವ ಮತ್ತು ಅವರನ್ನ ಆಯ್ಕೆ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಅದರ ಅಧ್ಯಕ್ಷರಾಗಿ ನಮ್ಮ ರೂಪಿಕಾ ಚಲನಚಿತ್ರ ನಟಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅವರು ಅಧ್ಯಕ್ಷರಾಗಿದ್ದಾರೆ. ನಾನು ಅಂತಾರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನಿದ್ದೇನೆ. ಹಾಗಾಗಿ ಈಗಲೇ ಒಂದು ಐದಾರು ಸಾವಿರ ಅರ್ಜಿಗಳು ಕಲಾವಿದರು ಇಡೀ ಕರ್ನಾಟಕದ ಎಲ್ಲ ಭಾಗಗಳಿಂದ, ವಿಶ್ವದ ಎಲ್ಲ ಭಾಗಗಳಿಂದ ಅಪ್ಲಿಕೇಶನ್ ಅಂದ್ರೆ ಅರ್ಜಿಗಳನ್ನು ಹಾಕಿಕೊಂಡಿದ್ದಾರೆ. ಅದರಲ್ಲಿ ಬಹಳಷ್ಟು ಜನಗಳನ್ನು ಈಗಾಗಲೇ ಆ, ತೆಗೆದು ಹೆಕ್ಕಿ ಒಂದು ಪಟ್ಟಿಯನ್ನು ಮಾಡಲಾಗಿದೆ. ಇದರ ಜೊತೆಯಲ್ಲಿ ವಿಶ್ವ ಮಾನವ ಪ್ರಶಸ್ತಿ ಹಾಗೂ ಆ, ವಿಶ್ವ ಮಾನ್ಯ ಪ್ರಶಸ್ತಿಯನ್ನು ನಾವು ಈ ಬಾರಿ ಕೊಡಲು ಯೋಜನೆ ಮಾಡಿದರೆ ಅದರ ವಿವರವನ್ನು ನಂತರ ನಮ್ಮ ಅಧ್ಯಕ್ಷರು ಮತ್ತು ಸರ್ವಾಧ್ಯಕ್ಷರು ತಿಳಿಸ್ಕೊಡ್ಲಿದ್ದಾರೆ. ಅದರ ಆಯ್ಕೆ ಸಮಿತಿಯ ಅಧ್ಯಕ್ಷರು ಸಹ ಇಲ್ಲೇ ಇದ್ದಾರೆ, ನಮ್ಮ ಶ್ರೀಯುತ ವಿನಾಯಕ್ ಜೋಶಿ ಸರ್ ಅವರು. ಹಾಗಾಗಿ ಮುಂದಿನ ವಿವರಗಳನ್ನೆಲ್ಲ ಅವರು ತಿಳಿಸ್ಕೊಡ್ತಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಇಂತಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಒಂದು ಕನ್ನಡದ ಕಾರ್ಯಕ್ರಮ ಆದಾಗ ನಮ್ಮನ್ನು ಪ್ರೋತ್ಸಾಹಿಸೋದು ಮುಖ್ಯವಾಗಿ ಮಾಧ್ಯಮದ ಮಿತ್ರರು. ಮತ್ತೆ ಮಗದೊಮ್ಮೆ ತಮ್ಮಲ್ಲಿ ತಮ್ಮ ಸಹಕಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಸಹಕಾರ ಬಹಳ ಮುಖ್ಯ. ನೀವಿಲ್ಲದೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ಮುಖಸ್ತುತಿಗೆ ಮಾತನಾಡುವಂಥ ಮಾತಲ್ಲ. ನೀವು ನಮ್ಮನ್ನ ಸಹಕರಿಸಿ, ನಮ್ಮನ್ನ ಹುರಿದುಂಬಿಸಿ, ನಮ್ಮ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಪ್ರಚಾರ ಕೊಟ್ಟು ದೂರದ ಸಿಂಗಪುರದಲ್ಲಿ ನಮಗೆ ಕಾರ್ಯಕ್ರಮ ನೀಡಲು ಅವಕಾಶ ಮಾಡಿಕೊಟ್ಟಂತಹ ಅಲ್ಲಿನ ಕನ್ನಡಿಗರ ಪ್ರತಿನಿಧಿಯಾಗಿ ಶ್ರೀಯುತರು ಬಂದಿದ್ದಾರೆ. ತಮಗೂ ಸಹ ಆತ್ಮೀಯವಾದ ಸ್ವಾಗತ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸಹಪಾಠಿಗಳಿಗೆ, ಇಲ್ಲಿ ನೆರೆದಿರುವ ಕಲಾವಿದರು ಬಹಳಷ್ಟು ಜನ ಬಂದಿದ್ದೀರಿ, ತಮಗೂ ಸಹ ಆತ್ಮೀಯವಾದ ಸ್ವಾಗತವನ್ನು, ಧನ್ಯವಾದಗಳನ್ನು ಅರ್ಪಿಸಿ ತಮ್ಮ ಸಹಕಾರವನ್ನು ಕೋರಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು, ವಂದನೆಗಳ ಅವಕಾಶಕ್ಕಾಗಿ ಸರ್. ಧನ್ಯವಾದಗಳು.
ಧನ್ಯವಾದಗಳು ಸರ್. ತುಂಬಾ ಖುಷಿ ಆಯ್ತು ಕೇಳಿ. ಯಾಕೆ ಅಂತ ಹೇಳಿದ್ರೆ ಕೇವಲ ಹೆಸರಾಂತ ಕಲಾವಿದರಿಗೆ ಅಷ್ಟೇ ಅಲ್ಲದೆ ಹಳ್ಳಿಗಾಡಿನಲ್ಲಿರುವಂತಹ, ಬುಡಕಟ್ಟು ಜಾಗದಲ್ಲಿರುವಂತಹ, ಯಾವುದೇ ರೀತಿಯ ಒಂದು ಸಮಾಜದ ಮಾಧ್ಯಮಗಳ ಒಂದು ಯಾವುದೇ ಒಂದು ಅವರಿಗೆ ಅನ್ವೇಷಣೆಯೇ ಇಲ್ಲದಂತಹ ಜಾಗದಿಂದ ಕೂಡ ಪ್ರತಿಭೆಗಳನ್ನ ಹೆಕ್ಕಿ ತೆಗೆದು ಅವಕಾಶ ನೀಡುವ ಪ್ರಯತ್ನದಲ್ಲಿ ನಾವಿದ್ದೇವೆ. ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಆಯ್ಕೆ ಸಮಿತಿಯ ಅಧ್ಯಕ್ಷರು ನಮ್ಮ ವಿಶ್ವ ಕನ್ನಡ ಹಬ್ಬ ಶ್ರೀ ದಿನೇಶ್ ಜೋಶಿ ಅವರು ಯಾವ ರೀತಿಯಲ್ಲಿ ನಾವು ಪ್ರಶಸ್ತಿಗಳ ಪ್ರದಾನಕ್ಕೆ ಆಯ್ಕೆಯನ್ನ ಮಾಡ್ಕೊಂಡಿದ್ದೇವೆ, ಯಾವೆಲ್ಲ ಪ್ರಶಸ್ತಿಗಳನ್ನ ನೀಡ್ತಾ ಇದ್ದೇವೆ ಅಂತ ಹೆಚ್ಚು ತಿಳಿಸ್ಕೊಡ್ಲಿದ್ದಾರೆ.
ನಮಃಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ವಿಶ್ವ ಕನ್ನಡ ಹಬ್ಬ ಅಂತಂದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ದೇಶದ ಸಾಧಕರನ್ನ ಸಮಾಜದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥವರನ್ನ ಗುರುತಿಸಿ ಗೌರವಿಸುವ ಕೆಲಸವೂ ಸಹ ಈ ಸಂದರ್ಭದಲ್ಲಿ ನಡಿಬೇಕು ಅನ್ನುವಂತಹ ಚಿಂತನೆ ನಾವು ಹಲವಾರು ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೇವೆ. ಒಬ್ಬ ವ್ಯಕ್ತಿಯ ಸಾಧನೆಯನ್ನ ಆತನ ಜೀವಿತ ಅವಧಿಯಲ್ಲಿ ಗುರುತಿಸಿ ಗೌರವಿಸುವುದು ಆತನಿಗೆ ಕೊಡ್ತಕ್ಕಂತಹ ಆತನ ಆತನ ಆಯಸ್ಸನ್ನ ಇನ್ನಷ್ಟು ಹೆಚ್ಚು ವೃದ್ಧಿಗೊಳಿಸ್ತದೆ ಅನ್ನುವಂತಹ ಮಾತು. ಚಿಂತನೆಯಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಭಾರತ ದೇಶದ ಕೀರ್ತಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭೂಮಿಯಿಂದ ಚಂದ್ರನೆಡೆಗೆ ಮಂಗಳನೆಡೆಗೆ ನಡೆಸುವಲ್ಲಿ ಕಾಯ ವಾಚ ಮನಸ ಸಂಪೂರ್ಣವಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಂತಹ ವಿಜ್ಞಾನಿಗಳು. ಅದರಲ್ಲಿ ಶ್ರೀಯುತ ಶ್ರೀ ಎಸ್ ಕಿರಣ್ ಕುಮಾರ್ ಅವರು ಇಸ್ರೋದ ವಿಜ್ಞಾನಿಗಳು. ಇವರಿಗೆ ನಮ್ಮ ಸಂಸ್ಥೆಯಿಂದ ವಿಶ್ವ ಮಾನವ ಪ್ರಶಸ್ತಿಯನ್ನ ಈ ಬಾರಿ ಕೊಡ್ಲಿಕ್ಕೆ ಸಂಸ್ಥೆಯ ಎಲ್ಲ ಪ್ರಮುಖರು ಸಹ ಸರ್ವಾನುಮತದ ನಿರ್ಣಯವನ್ನು ತಗೊಂಡಿರ್ತಕ್ಕಂಥದ್ದು. ಜೊತೆ ಜೊತೆಗೆ ಆಧ್ಯಾತ್ಮಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಉನ್ನತಿಯ ಸ್ಥಾನವನ್ನು ಪಡೆದು ನಮ್ಮ ಯುವ ಪೀಳಿಗೆಗೆ ಮಾದರಿಯಾಗಿ ಪ್ರಸ್ತುತ ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡಿರುವಂತಹ ಶ್ರೀಮತಿ ಸುಧಾಮೂರ್ತಿ ಅವರಿಗೆ ವಿಶ್ವಮಾನವ ಪ್ರಶಸ್ತಿಯನ್ನು ಕೊಡಬೇಕು ಅನ್ನುವಂತಹ ತೀರ್ಮಾನವನ್ನು ತಗೊಂಡಿರ್ತಕ್ಕಂಥದ್ದು. ಹಲವಾರು ಕ್ಷೇತ್ರಗಳಲ್ಲಿ ಪ್ರಸಿದ್ಧಿ ಪಡೆದಂತಹ, ಅದರಲ್ಲಿ ನಮಗೆ ಹಲವಾರು ಕ್ಷೇತ್ರಗಳನ್ನ ಕೊಟ್ಟು ಈ ಆಯಾಯ ಕ್ಷೇತ್ರಗಳಲ್ಲಿ ಯಾರ್ಯಾರು ಸಾಧನೆ, ಗುರುತರ ಸಾಧನೆಯನ್ನು ಮಾಡಿದ್ದಾರೆ ಅವರಿಗೆ ಗೌರವವನ್ನು ಕೊಡಬೇಕು, ಅವರಿಗೆ ಸನ್ಮಾನ ಸನ್ಮಾನವನ್ನು ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಶ್ರೀಯುತ ಡಾಕ್ಟರ್ ಪ್ರಸಾದ್ ಗುರೂಜಿಯವರು, ಚಲನಚಿತ್ರ ಕ್ಷೇತ್ರದಲ್ಲಿ ಶ್ರೀಯುತ ದೊಡ್ಡಣ್ಣ ಅವರು, ಸಂಗೀತ ಸಾಹಿತ್ಯ ಕ್ಷೇತ್ರದಲ್ಲಿ ಶ್ರೀಯುತ ಗುರುಕಿರಣ್ ಅವರು, ಬಹುಭಾಷಾ ಗಾಯಕಿ ಮಂಗಲಿಯವರು, ಜಾನಪದ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಛಾಪು ಮೂಡಿಸಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿಯವರು, ಸಮಾಜ ಸೇವೆಗೆ ಇಡೀ ಮಾದರಿಯಾಗಿರ್ತಕ್ಕಂಥವ್ರು. ಪ್ರಸ್ತುತ ಕರೋನಾ ಸಂದರ್ಭದಲ್ಲಿ ನಾವು ಯಾವ ರೀತಿಯಾದಂತಹ, ಕ್ಷಮೆ ಇರಲಿ, ಸಮಾಜ ಸೇವೆ ಎಷ್ಟು ಕಷ್ಟ ಅಂತಕ್ಕಂಥದ್ದು ಆ ಸೇವೆಯಲ್ಲಿ ತೊಡಗಿರ್ತಕ್ಕಂಥವ್ರಿಗೆ ಗೊತ್ತಿರ್ತದೆ.
ಓ, ಇವತ್ತಿದೆ ಅಲ್ವೇನ್ರಿ? ಅಲ್ವಾ? ಎಲ್ಲ ವಾಸ್ತು ಪ್ರಕಾರ ನಡೀತಿದೆ.
ಸಮಾಜ ಸೇವೆಯಲ್ಲಿ ಸಮಾಜ ಸೇವೆ ಅನ್ನುವಂಥದ್ದೇ ಎಷ್ಟು ಕಷ್ಟ ಅಂತ ಗೊತ್ತಿದೆ. ಆ ಸೇವೆಗೆ ಇಳಿದಿರ್ತಕ್ಕಂಥವ್ರು ಹಲವಾರು ಆ, ಗುರುತರವಾದಂತಹ ಆಪಾದನೆಗಳನ್ನು ತಮ್ಮ ಮೇಲೆ ತೆಕ್ಕೊಂಡ್ರೂ ಸಹ ಸಮಾಜ ಸೇವೆಗೆ ನುರಿತರಿರ್ತಕ್ಕಂತಹ ಶ್ರೀಮತಿ ಆಶಾ, ಪತ್ರಿಕೋದ್ಯಮದಲ್ಲಿ ಡಾಕ್ಟರ್ ಪದ್ಮಾ ನಾಗರಾಜ್, ವ್ಯವಸ್ಥಿತವಾಗಿ ವ್ಯಾವಹಾರಿಕ ಕ್ಷೇತ್ರ ಅಭ್ಯುದಯವಾದ್ರೆ ಮಾತ್ರ ಒಂದು ದೇಶ ಆರ್ಥಿಕವಾಗಿ ಸಬಲತೆಯನ್ನು ಪಡೆಯಲಿಕ್ಕೆ ಸಾಧ್ಯ. ಆ ಕ್ಷೇತ್ರದಲ್ಲಿ ಶ್ರೀಯುತ ಹರೀಶ್ ಕುಮಾರ್ ಆರ್ ಮತ್ತು ಡಾಕ್ಟರ್ ಉಮೇಶ್ ಕುಮಾರ್ ಇವರಿಗೆ ವಿಶ್ವಮಾನ್ಯ ಪ್ರಶಸ್ತಿಯನ್ನ ಕೊಡಬೇಕು ಅನ್ನುವಂತಹ ತೀರ್ಮಾನವನ್ನು ತೆಕ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡವನ್ನ ದೇಶ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲು ಸತತವಾಗಿ ಪ್ರಯತ್ನ ಮಾಡ್ತಿರ್ತಕ್ಕಂತಹ ನಮ್ಮ ಒಕ್ಕೂಟಗಳೇನಿದೆ, ಆ ಒಕ್ಕೂಟಗಳಲ್ಲಿ ನ್ಯೂಯಾರ್ಕ್ ಕನ್ನಡ ಒಕ್ಕೂಟ ಅವರಿಗೆ ಅಂತಾರಾಷ್ಟ್ರೀಯ ವಿಶ್ವ ಮಾನ್ಯ ಪ್ರಶಸ್ತಿಯನ್ನ, ಅಂದ್ರೆ ಆ ತಂಡಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ವೈಯಕ್ತಿಕವಾದಂತಹ ಪ್ರಶಸ್ತಿಯಲ್ಲ, ಆ ಸಂಘಕ್ಕೆ, ಮತ್ತು ಯು ಎ ಇ ನಲ್ಲಿ ಪತ್ರಿಕೋದ್ಯಮದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಿರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಶ್ವಮಾನ್ಯ ಪ್ರಶಸ್ತಿಗೆ ಶ್ರೀಯುತ ಪ್ರಕಾಶ್ ರಾವ್ ಪಯ್ಯಾರ್ ಇವರನ್ನ ಆಯ್ಕೆ ಮಾಡಿದ್ದೇವೆ. ಈ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ನಮ್ಮ ಜೊತೆಯಲ್ಲಿ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಿದ್ದೇವೆ. ಎಲ್ಲರಿಗೂ ನಮಸ್ಕಾರ.
ಹೇಗೆ ಸಮುದ್ರದ ಅಂತರಾಳಕ್ಕೆ ನಾವು ಹೋದಾಗ ಅಲ್ಲಿ ಮಾಣಿಕ್ಯ, ಮುತ್ತು, ಬೆಲೆ ಬಾಳುವಂತಹ ಮುತ್ತುಗಳು ಸಿಗುತ್ತೋ ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನ ನಾವೆಲ್ಲರೂ ಕೂಡ ಆಯ್ಕೆ ಮಾಡಿದ್ದೇವೆ. ನಮ್ಮ ವಿಶ್ವ ಕನ್ನಡ ಹಬ್ಬ ಸಿಂಗಪುರ್ನಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಅವರನ್ನೆಲ್ಲ ಗೌರವಿಸಲಿದ್ದೇವೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಏನೇ ಒಂದು ಕಾರ್ಯ ರೂಪುರೇಷೆಗಳನ್ನ ಹಾಕೊಂಡ್ರು ಅದಕ್ಕೆ ನಮಗ್ ಸಿಗ್ತಿರುವಂತ ಸೂರ್ಯನ ಒಂದು ಬೆಳಕಿನಿಂದ ಹೇಗೆ ಶಕ್ತಿ ಬರುತ್ತೋ ಹಾಗೆ ಶ್ರೀ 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 ಗುರುಗಳ ಒಂದು ಆಶೀರ್ವಾದ ನಮ್ಮ ಜೊತೆಯಲ್ಲಿದೆ. ಬಂಧುಗಳೇ, ಗುರುಗಳೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮೆಲ್ಲರ ನಮನಗಳನ್ನ ಸಲ್ಲಿಸೋಣ ಶ್ರೀ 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 ಮಹರ್ಷಿ ಡಾಕ್ಟರ್ ಆನಂದ್ ಗುರುಜಿರವರಿಗೆ. ಗುರುಗಳನ್ನ ಕಾಯ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ದೇವರು ಎಲ್ಲ ಕಡೆ ಇರೋದಕ್ಕೆ ಸಾಧ್ಯಗಳು ಇಲ್ಲ ಅಂತ ಹೇಳಿ ಬಹುಶಃ ಗುರುವಿನ ಪ್ರತಿರೂಪವಾಗಿ ಭೂಮಿಗೆ ಧರೆ ಇಳಿದು ಬಂದು ನಮ್ಮನ್ನೆಲ್ಲ ರಕ್ಷಿಸ್ತಾರೆ ಅಂತ. ಹಾಗಾಗಿಯೇ ದೀಪವನ್ನು ಕೂಡ ನಿಮ್ಮಿಂದ ಬೆಳಗಿಸೋದ್ರ ಮೂಲಕ ನಮ್ಮ ವಿಶ್ವ ಕನ್ನಡ ಹಬ್ಬದ ಜ್ಯೋತಿ ಬೆಳಗ್ಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ ಗುರುಗಳೇ. ಹಾಗೆ ಗಣ್ಯಾತಿ ಗಣ್ಯರಾದಿಯಾಗಿ ದಯಮಾಡಿ ದೀಪವನ್ನ ಬೆಳಗಿಸೋದ್ರ ಮೂಲಕ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಕಾಲ ಲಾಂಛನವನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಈಗ ಗುರುಗಳಾದಿಯಾಗಿ ಗಣ್ಯಾತಿ ಗಣ್ಯರಿಂದ ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ದೀಪವನ್ನ ಹಚ್ಚೋದು ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಸಂ.
ಸಮೃದ್ಧಿಯೆಡೆಗೆ, ನೆಮ್ಮದಿಯೆಡೆಗೆ, ಸಾಧನೆಯೆಡೆಗೆ, ಸಂತೋಷದೆಡೆಗೆ, ಆನಂದದೆಡೆಗೆ, ಆರೋಗ್ಯದೆಡೆಗೆ, ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಉಳಿವಿಗಾಗಿ ಹೋರಾಡುತ್ತಿರುವಂತಹ ನಮ್ಮೆಲ್ಲರ ಅಭ್ಯುದಯಕ್ಕಾಗಿ ಇವತ್ತು ಕನ್ನಡದ ದೀಪವನ್ನ ಬೆಳಗ್ತಾ ಇದ್ದಾರೆ ಗುರುಗಳಾದಿಯಾಗಿ ಗಣ್ಯಾತಿ ಗಣ್ಯರು. ತಮ್ಮೆಲ್ಲರ ಒಂದು ಜೋರು ಚಪ್ಪಾಳೆ ಬರಲಿ ಬಂಧುಗಳೇ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ ಅಂತ ಡಿ ಎಸ್ ಕರ್ಕಿ ಅವರ ಹೇಳಿರುವಂತಹ ಮಾತುಗಳು ಈ ಸಂದರ್ಭದಲ್ಲಿ ನೆನಪಿಗೆ ಬರುತ್ತೆ. ನಾವು ಕೂಡ ನಮ್ಮ ಕನ್ನಡದ ದೀಪವನ್ನ ಜಗತ್ತಿನಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗಿಸುವ ಪ್ರಯತ್ನದಲ್ಲಿದ್ದೇವೆ. ಅದಕ್ಕೆ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ಪತ್ರಿಕಾ ಸಹೋದರ ಸಹೋದರಿಯರ ಒಂದು ಸಹಕಾರ ಇರಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ಮತ್ತೊಮ್ಮೆ ನಾವೆಲ್ಲರೂ ಕೂಡ ದೀಪವನ್ನ ಹಚ್ಚಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ಧನ್ಯವಾದಗಳನ್ನ ಸಲ್ಲಿಸೋಣ. ಹಾಗೆ ವಿಶ್ವ ಕನ್ನಡ ಹಬ್ಬದ ಪದಾಧಿಕಾರಿಗಳು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಈಗೆಲ್ಲರೂ ಒಂದು ಗ್ರೂಪ್ ಫೋಟೋ ಇದೆ, ದಯಮಾಡಿ ಎಲ್ಲರೂ ಗಣ್ಯಾತಿ ಗಣ್ಯರು ವೇದಿಕೆಯ ಮಧ್ಯಭಾಗಕ್ಕೆ ಆಗಮಿಸಬೇಕು. ವಿಶ್ವ ಕನ್ನಡ ಹಬ್ಬದ ಪದಾಧಿಕಾರಿಗಳೆಲ್ಲ ದಯಮಾಡಿ ವೇದಿಕೆಯ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೀನಿ. ನಮ್ಮ ವಿಶ್ವ ಕನ್ನಡ ಹಬ್ಬದ ಪದಾಧಿಕಾರಿಗಳ ಸಾಮರ್ಥ್ಯ ಹುಮ್ಮಸ್ಸು ಎಷ್ಟಿದೆ ಅಂತ ನೋಡೋಣ. ಸಿರಿಗನ್ನಡಂ, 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 ವಿಶ್ವ ಕನ್ನಡ ಹಬ್ಬ. ಧನ್ಯವಾದಗಳು. ನಿಮ್ಮೆಲ್ಲರ ಸಹಕಾರ ಇದ್ರೆ, ಖಂಡಿತವಾಗ್ಲೂ ಗುರುಗಳ ಆಶೀರ್ವಾದ ಇದ್ರೆ ವಿಶ್ವ ಕನ್ನಡ ಹಬ್ಬ ಎರಡನೇ ಬಾರಿ ಸಿಂಗಪುರದಲ್ಲಿ ಆಚರಣೆ ಮಾಡೋ ಆಲೋಚನೆಯಲ್ಲಿದ್ದೇವೆ. ಇನ್ನು ದೇಶ ವಿದೇಶಗಳಲ್ಲಿ ನಾವು ಅದ್ಧೂರಿಯಾಗಿ ವಿಜೃಂಭಣೆಯಿಂದ, ಆತ್ಮವಿಶ್ವಾಸದಿಂದ, ವಿನಯದಿಂದ ಆಚರಣೆ ಮಾಡಿ ಕನ್ನಡತನವನ್ನ ಉಳಿಸ್ತೇವೆ ಅನ್ನೋ ಒಂದು ಭರವಸೆಯನ್ನ ನಾನು ನಮ್ಮ ವಿಶ್ವ ಕನ್ನಡ ಹಬ್ಬದ ಪರವಾಗಿ ಎಲ್ರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾವು ಮಾತಾಡ್ತಾ ಇದ್ದೀವಿ, ಬೆಂಗಳೂರಿನಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ, ದುಬೈನಲ್ಲಿ ಮಾಡಿದ್ವಿ, ಅಷ್ಟು ಅದ್ಭುತವಾಗಿತ್ತು, ಅದ್ದೂರಿ ಆಗಿತ್ತು ಅಂತ ನಾನು ಅವಾಗಿನ ಪದಗಳನ್ನ ಬಳಸ್ತಾ ಇದ್ದೀನಿ. ಹೇಗಿತ್ತು ಅಂತ ಒಂದು ಝಲಕ್ನ ನೋಡ್ಕೊಂಡ್ ಬರೋಣವಾ? ವಿಶ್ವ ಕನ್ನಡ ಹಬ್ಬ ದುಬೈ ಹೇಗಿತ್ತು, ಸಿಂಗಪೂರ್ಗೆ ಹೇಗೆಲ್ಲ ತಯಾರಿ ನಡೆಸ್ತಾ ಇದ್ದೀವಿ ಅನ್ನೋ ಒಂದು ವಿಟಿಯನ್ನ ನಿಮ್ಮ ಮುಂದೆ ಈಗ ಪ್ರದರ್ಶನ ಮಾಡ್ತಾ ಇದ್ದೇವೆ. ಅದರ ಒಂದು ವಿಡಿಯೋ ತುಣುಕನ್ನ ನಾವೆಲ್ಲರೂ ಕೂಡ ನೋಡ್ಕೊಂಡ್ ಬರೋಣ ಬಂಧುಗಳೇ.
ಎಲ್ಲರ ಸಹಕಾರದಿಂದ ಮಾತ್ರ. ಹಾಗೆ ಎಲ್ಲ ಗಣ್ಯಾತಿ ಗಣ್ಯರು ಮತ್ತೊಮ್ಮೆ ಸಹಕರಿಸಬೇಕು. ಮತ್ತೊಂದು ವಿಟಿ ಇದೆ. ಚೇರ್ನ ನಾವಿನ್ನು ಹಿಂದೆ ಹಾಕ ವೇದಿಕೆ ಮೇಲಿರುವ ಗಣ್ಯಾತಿ ಗಣ್ಯರು ಕೂತ್ಕೊಂಡೇ ಇರ್ಬೋದ? ಸ್ನೇಹಿತರೆ, ನೋಡಿದ್ರಿ ನೋಡಿದ್ರಲ್ಲ, ನಮ್ಮ ಮೊದಲನೇ ವಿಶ್ವ ಕನ್ನಡ ಹಬ್ಬಕ್ಕೆ ಅತಿಥಿಗಳಾಗಿ ನಮ್ಮ ಮೈಸೂರು ಒಡೆಯರ್ ಆಗಮಿಸಿದ್ರು, ಇನ್ನು ಅನೇಕ ಗಣ್ಯಾತಿ ಗಣ್ಯರು ಆಗಮಿಸಿದ್ರು. ಹಾಗಾದ್ರೆ ನಮ್ಮ ಎರಡನೇ ವಿಶ್ವ ಕನ್ನಡ ಹಬ್ಬಕ್ಕೆ ಯಾರು ಬರ್ತಾ ಇದಾರೆ?
ಯಾರು ಬರ್ತಿರ್ಬಹುದು ನೋಡೋಣವಾ? ಅವರೇ ಮಾತಾಡ್ತಾ ಇದ್ದಾರೆ. ಅವ್ರದ್ದು ಒಂದು ವಿಡಿಯೋ ಇದೆ, ಅದರ ಒಂದು ವಿಡಿಯೋ ತುಣುಕನ್ನ ತೋರಿಸ್ತೀವಿ. ನಾವು ವಿಶ್ವ ಕನ್ನಡ ಹಬ್ಬದ ಎರಡನೇ ಬಾರಿ ಆಚರಣೆ ಮಾಡ್ತೀವಿ ಅನ್ನೋ ಆಲೋಚನೆಗಳಿದ್ದಾಗ ಅವರನ್ನ ಭೇಟಿಯಾದಾಗ ಮೊದಲನೇ ಬಾರಿ ಅವರನ್ನ ಮಾತಾಡಿದ ತಕ್ಷಣ ಒಂದೇ ಮಾತು ಹೇಳಿದ್ದು, ಹೌದಾ, ನಮ್ಮ ಕನ್ನಡಕ್ಕಾಗಿ ಆಗಬಹುದು ಅಂದ್ರು. ಆಗಬಹುದು ಅಂತ ಒಂದೇ ಮಾತಿನಿಂದ ಅವರ ಕಣ್ಣುಗಳಲ್ಲಿ ನಮ್ಮ ಆಚರಣೆಯ, ನಮ್ಮ ಪ್ರಯತ್ನಕ್ಕೆ ಅವರ ತುಂಬಿದಂತಹ ಆತ್ಮವಿಶ್ವಾಸ ಇತ್ತಲ್ಲ, ಅದು ನಿಜವಾಗ್ಲೂ ನಮ್ಮ ಶಕ್ತಿಯನ್ನ ಇನ್ನಷ್ಟು ಇಮ್ಮಡಿಗೊಳಿಸ್ತು. ಅವರ ಒಂದು ವಿಡಿಯೋ, ಅವ್ರ ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಬಂದಿಲ್ಲ, ಅವರ ಒಂದು ವಿಡಿಯೋ ಮುಖಾಂತರ ಅವರ ಬರುವಿಕೆಯನ್ನ ತಿಳಿಸಿದ್ದಾರೆ. ಬನ್ನಿ, ಯಾರು ಆ ಅತಿಥಿಗಳು ಅಂತ ನಾನಂತೂ ತುಂಬಾ ಕಾತರಳಾಗಿದ್ದೀನಿ, ನೋಡ್ಕೊಂಬರೋಣ.
ಕೌನ್ಸಿಲ್ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ನೇತೃತ್ವದಲ್ಲಿ ಆ, ವಿಶ್ವ ಕನ್ನಡ ಹಬ್ಬ ಆ, ಸಿಂಗಪೂರ್ನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನಡೆಯಲಿದೆ. ಆ, ನಾನು ಬರ್ತಾ ಇದ್ದೀನಿ, ತಾವು ಎಲ್ಲರೂ ಬನ್ನಿ, ಎಲ್ಲರೂ ಸೇರಿ ತುಂಬ ಅದ್ಧೂರಿಯಾಗಿ ಆಚರಿಸೋಣ ಅಂತ ಕೇಳ್ಕೊತೀನಿ. ಎಲ್ಲರೂ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ಮತ್ತೊಬ್ರು ಶಿವನ ಹೆಸರನ್ನೇ ಇಟ್ಕೊಂಡಿರುವಂತಹ ಶ್ರೀ ಶಿವಕುಮಾರ್ ನಾಗರನವಿಲೆ ಸರ್ ಅವರ ಬಗ್ಗೆ ಶಿವನ ಹೆಸರಿನಲ್ಲೇ ಆ ಒಂದು ಶಕ್ತಿ ಇದೆ ಅಂತ ಅನ್ಸುತ್ತೆ. ಯಾವಾಗ್ಲೂ ಶಿವ ಬಂದ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಒಂದು ಸಂಭ್ರಮ, ಒಂದು ಎಲ್ಲರಿಗೂ ಒಂದು ರೀತಿಯ ಆತ್ಮವಿಶ್ವಾಸ ಜೊತೆಗೆ ಸಂತೋಷದ ಜೊತೆಗೆ ಸುಭದ್ರತೆ, ಸುಭಿಕ್ಷತೆ ನಮ್ಮೆಲ್ಲರಿಗೂ ಬರುತ್ತೆ. ಇವತ್ತು ವಿಶ್ವ ಕನ್ನಡ ಹಬ್ಬನ ನಾವು ಮಾಡ್ತೀವಿ ಅಂತ ಹೊರಟಾಗ ಇಡೀ ಒಂದು ತಂಡದ ನೇತೃತ್ವವನ್ನು ವಹಿಸ್ಕೊಂಡಿರುವಂತಹ ನಾಯಕರವರು ಶ್ರೀ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಅಧ್ಯಕ್ಷರು, ವಿಶ್ವ ಕನ್ನಡ ಹಬ್ಬದ ರೂವಾರಿಗಳು. ಅವರು ಕನಸ್ ಕಂಡ್ರೆ ಅದನ್ನ ನನಸ್ ಮಾಡೇ ಮಾಡ್ತಾರೆ ಅಂತ ಸಾಧಿಸಿ ತೋರಿಸಿದಂತಹ ಕನ್ನಡಾಂಬೆಯ ಹೆಮ್ಮೆಯ ಸುಪುತ್ರ. ಬಹುಶಃ ನನ್ ಕನ್ನಡವನ್ನ ಉಳಿಸ್ಲಿ ಅಂತ ಹೇಳಿ ಕನ್ನಡಾಂಬೆಯವ್ರನ್ನ ನಮ್ಮ ನಮ್ಮ ಕನ್ನಡ ನಾಡಿಗೆ ಕಳಿಸ್ಕೊಟ್ಟಿದ್ದಾರೆ. ಸರ್, ದಯಮಾಡಿ ನಮ್ಮ ಈ ಕಾರ್ಯಕ್ರಮದ ಇಡೀ ವಿಶ್ವ ಕನ್ನಡ ಹಬ್ಬದ ರೂಪುರೇಷೆಗಳ ಕುರಿತಾಗಿ ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಗುರೂಜಿಯವರ ಪಾದಾರಕ್ಕೆ ವಂದಿಸುತ್ತಾ, ನಮ್ಮ ಗುರುಗಳಾದ ಸೋಮಶೇಖರ್ ಸಾಹೇಬ್ರೆ, ವಸಿಷ್ಠ ಸಿಂಹ ಅವರೇ, ರೂಪಿಕಾ ಅವರೇ, ರಂಜಿತ್ ಅವರೇ, ರಮೇಶ್ ಅವರೇ, ಸಿಂಗಪೂರ್ನಿಂದ ಬಂದಿರತಕ್ಕಂಥ ಚಂದ್ರಶೇಖರ್ ಅವರೇ, ಮಂಜು ಅವರೇ, ದಿನೇಶ್ ಜೋಶಿ ಅವರೇ, ಮೋಹನ್ ಅವರೇ, ಕಿಶೋರ್ ಕುಮಾರ್ ಅವರೇ, ರಜತ್ ಅವರೇ, ಕಾವ್ಯ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ, ನಾನು ಇಷ್ಟೊತ್ತವರೆಗೂ ಕಪ್ಪು ಕನ್ನಡಕ ಹಾಕ್ಕೊಂಡಿದ್ದೆ. ತುಂಬ ಜನ ಅದು ಸ್ಟೈಲ್ಗೆ ಅಂದ್ಕೊಂಡ್ರು. ಖಂಡಿತ ಇಲ್ಲ, ನನಗೆ ಕಣ್ಣು ಇನ್ಫೆಕ್ಷನ್ ಆಗಿ ಒಂದು ಕಣ್ಣು ಕಾಣ್ತಾ ಇಲ್ಲ. ಈ ಕಣ್ಣಿನ ಬೆಳಕು ನನಗೆ ತುಂಬ ಹೊಡಿತಾ ಇರೋದ್ರಿಂದ ನಾನು ಕಪ್ಪು ಕನ್ನಡಕ ಹಾಕ್ಕೊಂಡಿದ್ದೆ. ದಯಮಾಡಿ ತಪ್ಪಾಗಿ ತಿಳ್ಕೊಬೇಡಿ. ವಿಶ್ವ ಕನ್ನಡ ಹಬ್ಬ, ನಾವು ಮೊದಲನೇ ವಿಶ್ವ ಕನ್ನಡ ಹಬ್ಬ ಮಾಡಬೇಕಾದ್ರೆ ನಾವು ಗುರೂಜಿಯವರ ಆಶೀರ್ವಾದ ತಗೊಂಡು ಮತ್ತು ನಮ್ಮ ಸೋಮಶೇಖರ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ಭಾಳ ಅದ್ಧೂರಿಯಾಗಿ ವಿಶ್ವ ಕನ್ನಡ ಹಬ್ಬವನ್ನು ಆಚರಿಸ್ತು, ಯಶಸ್ವಿಯಾಗಿ ಕೂಡ ಬಂದು ಇದಕ್ಕೆಲ್ಲ ನಮಗೆಲ್ಲ ತುಂಬ ಎಲ್ಲ ನಮ್ಮ ಟೀಮ್ ಭಾಳ ಚೆನ್ನಾಗಿತ್ತು, ತುಂಬ ಸಪೋರ್ಟ್ ಕೂಡ ಮಾಡಿದ್ರು. ನಮಗೆ ವಸಿಷ್ಠ ಸಿಂಹ ಅವ್ರನ್ನ ನಾವು ರಾಯಭಾರಿಯಾಗಿ ಮಾಡಿಕೊಂಡು ಇದರಲ್ಲಿ ನಮ್ಮ ಸ್ವಾರ್ಥನೂ ಇದೆ. ಯಾಕೆಂದರೆ ಅವರು ಬೆಳೀತಾ ಇದ್ದಾರೆ, ಇನ್ನು ಹೋಗ್ತಾ ಹೋಗ್ತಾ ದೊಡ್ಡ ಮಟ್ಟದಲ್ಲಿ ಬೆಳೆದಾಗ ನಮ್ಮ ಕೈಗೆ ಸಿಗಲ್ಲ ಅಂದ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊಂಬಿಟ್ಟ.